ಸಿರಾ ಒಂದು ಅತ್ಯಂತ ವೇಗವಾಗಿ ಅಭಿವೃದ್ಧಿ ಆಗ್ತಾ ಇರ್ತಕ್ಕಂಥ ಒಂದು ತಾಲೂಕು ಮತ್ತು ನಗರ ಆಗಿದೆ. ಇಲ್ಲಿ ಅತ್ಯಂತ ಹಿಂದುಳಿದಿರ್ತಕ್ಕಂಥದ್ದು, ಬಡವರು, ಕಾರ್ಮಿಕರು ಹೆಚ್ಚು ವಾಸ ಮಾಡ್ತಾ ಇರ್ತಕ್ಕಂಥ ತಾಲೂಕು. ಹಾಗಾಗಿ ಮೊದಲಿಂದಲೂ ಕೂಡ ನಾವು ಇಲ್ಲಿ ನಿವೇಶನದ ಸಮಸ್ಯೆ ಅತಿ ದೊಡ್ಡದಾಗಿದೆ. ನಿವೇಶನ ನೀಡಬೇಕು ಅಂತಕ್ಕಂಥದ್ದು ನಾನು ಹಿಂದೆ ಮಂತ್ರಿಯಾದಂಥ ಸಂದರ್ಭದಲ್ಲಿ ಅವತ್ತಿಂದ ಇವತ್ತವರೆಗೂ ಕೂಡ, ಅಂದ್ರೆ ಸುಮಾರು ಹನ್ನೆರಡರಿಂದ ಎರಡ್ ಸಾವಿರದ ಹನ್ನೆರಡರಿಂದ ಹಿಡಿದು ಇಲ್ಲಿವರೆಗೂ ಕಳೆದ ಹನ್ನೆರಡು ಹದಿಮೂರು ವರ್ಷದಿಂದಲೂ ಕೂಡ ನಿವೇಶನಗಳನ್ನು ಕೊಡೋದಕ್ಕೆ ಒಂದು ಎಲ್ಲ ಒಂದು ಎಲ್ಲಾ ರೀತಿಯಾದಂಥ ಚಾಲನೆಯನ್ನು ಗ್ರಾಮ ಪಂಚಾಯತಿನಲ್ಲಿ ಹಳ್ಳಿನಲ್ಲಿ ಇರ್ತಕ್ಕಂಥವ್ರಿಗೆ ನಿವೇಶನಗಳನ್ನ ಕೊಡಬೇಕು ಅಂತದ್ದು ಒಂದು ವಿಚಾರ. ಅದ್ರ ಜೊತೆಗೆ ಪಟ್ಟಣ ಪ್ರದೇಶದಲ್ಲೂ ಕೂಡ ಕೊಡಬೇಕು ಅಂತ. ಇದಕ್ಕೆ ನಾನು ಆ, ಬಹಳ ಕಾಳಜಿಯನ್ನು ವಹಿಸಿ ಇಲಾಖೆ ಇಲಾಖೆಗಳ ಮಧ್ಯದಲ್ಲಿ ವ್ಯತ್ಯಾಸಗಳಿದೆ, ಕಾನೂನನ್ನ ಪ್ರಾಬ್ಲಮ್ಗಳು ಬರ್ತದೆ. ಅವೆಲ್ಲದೂ ಕೂಡ ನಾನು ಕಾನೂನು ಮಂತ್ರಿ ಆಗಿದ್ದಾಗ ಅದನ್ನ ಸಾಲ್ವ್ ಮಾಡ್ತಕ್ಕಂಥ ಕೆಲಸ ಮಾಡಿ ನಿವೇಶನ ಕೊಡ್ತಕ್ಕಂಥದ್ದನ್ನ ಕೆಲಸಕ್ಕೆ ಚಾಲನೆ ನೀಡಿದೆ. ಮೊದಲು ಏನೆಂದು ಅಂದ್ರೆ, ಗ್ರಾಮೀಣಾಭಿವೃದ್ಧಿ ಇಲಾಖೆಯಲ್ಲಿ, ಕಂದಾಯ ಇಲಾಖೆಯಲ್ಲಿ ನಿವೇಶನ ಇರ್ತದೆ, ಅಥವಾ ಸೈಟ್ ಇರ್ತದೆ, ಜಾಗ ಇರ್ತದೆ. ಅದನ್ನ ಗ್ರಾಮೀಣಾಭಿವೃದ್ಧಿ ಇಲಾಖೆಗೆ ವರ್ಗಾವಣೆ ಆಗಬೇಕು. ಅದು ಒಂದು ಪ್ರಾಸೆಸ್. ಆ ಪ್ರೋಸೆಸ್ ಅನ್ನೆಲ್ಲ ಮುಗಿಸಿ ವರ್ಗಾವಣೆ ಆಗಿ ನಿವೇಶನಗಳು ಮಾಡ್ತಕ್ಕಂಥದ್ದು ರಾಜೀವ್ ಗಾಂಧಿ ಹೌಸಿಂಗ್ ಕಾರ್ಪೊರೇಷನ್ ಮುಖೇನ ಪತ್ರಗಳನ್ನ ಕೊಡ್ತಕ್ಕಂಥದ್ದು. ಈಗಾಗಲೇ ಒಟ್ಟಾರೆ ಹೇಳ್ಬೇಕು ಅಂತಂದ್ರೆ, ನಾವು ಅತ್ಯಂತ ವೇಗವಾಗಿ ಈಗಾಗಲೇ ಇಲ್ಲಿ ಇ ಒ ಇರ್ಬೋದು, ತಹಸೀಲ್ದಾರ್ ಇರ್ಬೋದು, ಇವರೆಲ್ಲರೂ ಕೂಡ, ಆಮೇಲೆ ನಮ್ಮ ಕಮಿಷನರು ಮತ್ತು ನಮ್ಮ ನಗರಸಭೆ ಇವರೆಲ್ಲರೂ ಕೂಡ ಕೂತು ಯೋಚನೆ ಮಾಡಿ ಸ್ವಲ್ಪ ವೇಗವನ್ನ ಮಾಡ್ತಕ್ಕಂಥ ರೀತಿಯಲ್ಲಿ ನಮ್ಮ ಇರ್ತಕ್ಕಂಥ ಹರ್ಡಲ್ಸ್ ಎಲ್ಲದೂ ಕೂಡ ಸಾಲ್ವ್ ಮಾಡ್ತಕ್ಕಂಥ ಕೆಲಸವನ್ನ ಹಂತ ಹಂತವಾಗಿ ಆಗ್ತಾ ಇದೆ. ಈಗ ಒಟ್ಟಾರೆ ಇಲ್ಲಿವರೆಗೆ ಒಂದು ಅಂತ ಹೇಳಿದ್ರೆ ಸರಿಸುಮಾರು ನಾನೂರ ಅರವತ್ತು ಎಕರೆಗೂ ಕೂಡ ಹೆಚ್ಚು ಜಮೀನನ್ನ ಗ್ರಾಮೀಣ ಪ್ರದೇಶದಲ್ಲಿ ನಾವು ಐಡೆಂಟಿಫೈ ಮಾಡಿದ್ವಿ. ಅದರಲ್ಲಿ ನೂರ ಇಪ್ಪತ್ತೈದು ಬಿಟ್ಟು ಅಲ್ಲ, ಅದು ಬಿಟ್ಟು ನಾನೂರ ನಾನೂರ ಅರವತ್ತು ಕ್ಲಿಯರ್ ಆಗಿ ಎಕರೆ ಇದೆ. ಅವೆಲ್ಲದೂ ಕೂಡ ಸೈಟ್ ಅನ್ನ ಮಾಡ ಮಾಡಿ ಮಾಡಿದೀವಿ. ಸರಿಸುಮಾರು ನಾಲ್ಕು ಸಾವಿರ ಸೈಟ್ಗಳು ಬರ್ತದೆ. ನಾಲ್ಕು ಸಾವಿರ ಸೈಟ್ ಬರ್ತದೆ. ಆ ಸೈಟ್ಗಳನ್ನ ನಮಗೆ ಬಂದಿರೋ ತೊಂದರೆ ಏನು ಅಂತಂದ್ರೆ, ಗ್ರಾಮ ಪಂಚಾಯತಿನಲ್ಲಿ ಆ ನಿವೇಶನ ಗ್ರಾಮ ಪಂಚಾಯತಿನಲ್ಲಿ ಗ್ರಾಮ ಸಭೆಗಳನ್ನ ಕರೆದು ನಿವೇಶನ ಕೊಡಬೇಕು. ಆಯ್- ಆಯ್ಕೆ ಮಾಡ್ತಕ್ಕಂಥದ್ದು ಅಲ್ಲಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥದ್ದು, ಅಲ್ಲಿ ನಡೀತಕ್ಕಂಥ ಗ್ರಾಮ ಸಭೆ, ಗ್ರಾಮ ಸಭೆನೇ ಅಂತಿಮ. ನಾವು ನಿರ್ಧಾರ ಮಾಡಕ್ ಬರೋದಿಲ್ಲ. ಗ್ರಾಮ ಸಭೆನಲ್ಲಿ ನಿವೇಶನ ಕೊಡ್ಬೇಕು. ಆ ಗ್ರಾಮ ಸಭೆನಲ್ಲಿ ಆಯ್ಕೆ ಮಾಡಬೇಕಾದಾಗ ಇಲ್ಲಿ ರಾಜಕೀಯ ಪ್ರಶ್ನೆ ಪ್ರ- ಪ್ರವೇಶ ಆಗ್ತದೆ. ಬಡವರು ಬಲ್ಲಿಗರು, ಇರೋರು ಇಲ್ಲದೆ ಇರೋರು. ಆಮೇಲೆ ಎಲ್ಲ ನಿವೇಶನ ಅಂದ ತಕ್ಷಣ ಇರ ಊರವರೆಲ್ಲರಿಗೂ ಕೊಡಿ, ಅವರೊಬ್ರಿಗೆ ಯಾಕೆ ಕೊಡ್ತೀರಿ, ಅದೊಂದೇ ಜಾತಿಗೆ ಯಾಕೆ ಕೊಡ್ತೀರಿ, ಈ ತರದೆಲ್ಲ ಸಮಸ್ಯೆಗಳು ಬಂದ್ವು. ಇದೆಲ್ಲ ಹಂತ ಹಂತವಾಗಿ ಮೆಟ್ಟಿ ಮೆಟ್ಟಿ ನಿಂತು ಎಲ್ಲಿ ಹೋಗಿ ಸುಮಾರು ಎರಡ್ ಸಾವಿರದ ಎಂಟುನೂರಷ್ಟು ಎರಡ್ ಸಾವಿರದ ಎಂಟುನೂರಷ್ಟು ಸೈಟ್ಗಳು ಈಗಾಗಲೇ ಹಂಚೋದಕ್ಕೆ ತಯಾರಾಗಿರ್ತಕ್ಕಂಥ ಇನ್ನೂ ಕೂಡ ಇದೆ. ಅದು ಹಂತ ಹಂತವಾಗಿ ಆಗ್ತಾ ಇದೆ. ಅದಕ್ಕೆಲ್ಲ ಒಂದ್ ಕಡೆ ಅಂತಿಮ ಮಾಡ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಈಗ ಕಾರ್ಯನಿರ್ವಹಣಾಧಿಕಾರಿಗಳು ಕೂಡ ಈಗಾಗಲೇ ಪಂಚಾಯತಿಗಳ ಪಿ ಡಿ ಒಗಳು, ಚೇರ್ಮನ್ಗಳನ್ನ ನಾನು ಕೂಡ ಮೀಟಿಂಗ್ ಮಾಡಿದ್ದೇನೆ. ಮಾಡಿ ಅದನ್ನು ಸಾಲ್ವ್ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀನಿ. ಅದೇ ರೀತಿಯಾಗಿ ಪಟ್ಟಣ ಪ್ರದೇಶದಲ್ಲೂ ಕೂಡ, ಪಟ್ಟಣ ಪ್ರದೇಶದಲ್ಲಿ ನಾವು ನಿವೇಶನಕ್ಕೆ ನಾವು ಈಗಾಗಲೇ ಎಷ್ಟು ಅಂತ ಹೇಳಿದ್ರೆ ಆ, ನಾಲ್ಕರಿಂದ ನಾಲ್ಕೂವರೆ ಸಾವಿರ ಸೈಟ್ ಕೊಡಬೇಕು ಅಂತಕ್ಕಂಥದ್ರ ಬಗ್ಗೆ ನಾವೀಗೆಲ್ಲ ಕಾರ್ಯಾಚರಣೆ ಶುರು ಮಾಡಿದ್ವಿ. ಎಲ್ಲೋ ಒಂದು ಕಡೆಗೆ ನಾವು ಮಾಡ್ತಾ ಇರ್ತಕ್ಕಂಥ ಕೆಲಸಕ್ಕೆ ಸೈಟ್ ಕೊಡಿಸೋದಕ್ಕೆ ಅಡ್ಡಿ ಮಾಡ್ತಕ್ಕಂಥ ಒಂದು ಕೆಲವು ಶಕ್ತಿಗಳಂತೂ ಇದ್ದೇ ಇದೆ. ರಾಜಕೀಯವಾಗಿರ್ತಕ್ಕಂಥ ಶಕ್ತಿನೂ ಕೂಡ ಇದೆ, ಪಟ್ಟಭದ್ರ ಹಿತಾಸಕ್ತಿಗಳು ಇರ್ತಕ್ಕಂಥ ಜನರು ಕೂಡ ಇದ್ದಾರೆ. ಇದ್ದಾಗಿ ಕೂಡ ಅದನ್ನ ಮೆಟ್ಟಿ ನಿಂತು ಎದುರಿಸ್ತಕ್ಕಂಥ ಕೆಲಸ ಮಾಡಬೇಕು. ನಿನ್ನೆ ದಿವಸ ನಾನು ಆ- ಆಶ್ರಯ ಸಮಿತಿ ಸಭೆಯನ್ನ ಮಾಡಿದೆ. ಸಭೆಯಲ್ಲಿ ನಾವು ನಿರ್ಣಯ ಮಾಡಿದ್ದೀವಿ. ಮೊದಲನೇದಾಗಿ ಕಾರ್ಮಿಕರಿಗೆ, ನಗರಸಭೆಯಲ್ಲಿರ್ತಕ್ಕಂಥ ಕಾರ್ಮಿಕರಿಗೆ ಎಲ್ರಿಗೂ ಕೂಡ ನಿವೇಶನ ಕೊಡತಕ್ಕಂಥದ್ದು ಅಂತ ತೀರ್ಮಾನ ಮಾಡಿದ್ದೀವಿ. ಅದಾದ ಮೇಲೆ ಇದರ ಅಂಗನವಾಡಿ ಟೀಚರ್ಸ್, ವರ್ಕರ್ಸ್ ಅವರು, ಅದಕ್ಕೆ ಅದಾದ್ಮೇಲೆ ಆಶಾ ವರ್ಕರ್ಸ್, ಈ ಮೂರು ಎಕ್ಸ್ ಮಿಲಿಟರಿ ಎಕ್ಸ್ ಮಿಲಿಟರಿ ಇವರೆಲ್ಲರಿಗೂ ಕೂಡ ನಿವೇಶನ ಕೊಡಬೇಕು ಅಂತ ಹೇಳಿ ನಿನ್ನೆ ಸುಮಾರು ಒಂಬೈನೂರು ನಾಲ್ಕು ಜನಕ್ಕೆ ನಿವೇಶನ ಕೊಡಬೇಕು ಅಂತಕ್ಕಂಥದ್ರ ಬಗ್ಗೆ ನಾವು ತೀರ್ಮಾನವನ್ನು ತೆಗೆದುಕೊಂಡಿದ್ದೀವಿ.
ಆಶಕ.
ನಾನು ಯಾಕೆ ಇವತ್ತು ಮಾಧ್ಯಮದವ್ರು ಭೇಟಿ ಮಾಡಿ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ಯಾರ್ಯಾರಿಗೆ ನಾನು ಹೇಳಿರ್ತಕ್ಕಂಥವ್ರಲ್ಲಿ ಅವ್ರು ವೆರಿಫಿಕೇಶನ್ ಮಾಡ್ಕೊಂಡು ಈಗ ನಾವು ಯಾರ್ಯಾರು ಸೆಲೆಕ್ಟ್ ಮಾಡಿದೀವಿ ಅದನ್ನ ಪಟ್ಟಿನ ನಾವು ನಾಳೆ ತ- ಇನ್ನೊಂದು ನಾಲ್ಕೈದು ದಿವಸದಲ್ಲಿ ಪುರಸಭೆ ಅಲ್ಲ ನಗರಸಭೆ ಬೋರ್ಡಲ್ಲಿ ಹಾಕ್ತೀವಿ. ಹತ್ತು ದಿವಸ ಅಬ್ಜೆಕ್ಷನ್ಸ್ ಕಾಲ್ಫರ್ ಮಾಡ್ತೀವಿ. ಕಾಲ್ಫರ್ ಮಾಡಿ ಆಮೇಲೆ ಅದನ್ನ ಇದು ರಾಜೀವ್ ಗಾಂಧಿ ಹೌಸಿಂಗ್ ಕಾರ್ಪೊರೇಷನ್ ಮುಖೇನ ಹಕ್ಕುಪತ್ರಗಳನ್ನ ಜನರೇಟ್ ಮಾಡುವಂತ ಕೆಲಸವನ್ನು ಮಾಡ್ತೀವಿ. ಇದು ದೊಡ್ಡ ಪ್ರೋಸೆಸ್. ಇದು ಬಹುಶಃ ಇಷ್ಟು ದೊಡ್ಡ ಮಟ್ಟಕ್ಕೆ ನಿವೇಶನ ಕೊಡ್ತಕ್ಕಂಥ ಕಾರ್ಯಕ್ರಮ ಕರ್ನಾಟಕದಲ್ಲಿ ಏನಾರ ನಡೆದಿದ್ರೆ ಅದು ಸಿರಾದಲ್ಲಿ ಮಾತ್ರ. ಸಿರಾದಲ್ಲಿ ನಡೆದಿದೆ, ಅದು ಸಿರಾದಲ್ಲಿ ಮಾಡಿದ್ದೀವಿ. ಅದಕ್ಕೆ ನಿರಂತರವಾಗಿ ಸಹಕಾರ ಕೊಟ್ಟಿರ್ತಕ್ಕಂಥವ್ರು ಜನಪ್ರತಿನಿಧಿಗಳು ಕೊಟ್ಟಿದ್ದಾರೆ, ಗ್ರಾಮ ಪಂಚಾಯತಿಯವರು ಕೊಟ್ಟಿದ್ದಾರೆ, ಮುನ್ಸಿಪಾಲಿಟಿ ಕೊಟ್ಟಿದ್ದಾರೆ, ಮುನ್ಸಿಪಲ್ ಕೌನ್ಸಿಲರ್ಗಳು ಕೊಟ್ಟಿದ್ದಾರೆ. ಇವರೆಲ್ಲರ ಸಹಕಾರದಿಂದ ನಾವು ಇಷ್ಟೊಂದು ದೊಡ್ಡ ಮಟ್ಟಕ್ಕೆ ಕಾರ್ಯಕ್ರಮವನ್ನು ಮಾಡೋದಕ್ಕೆ ಸಾಧ್ಯ ಆಗ್ತಾ ಇದೆ. ಇದ್ರ ಜೊತೆಯಲ್ಲಿ ಸರ್ವೆ ನಂಬರ್ ಐದು ಆರು ಐದು ಆರರಲ್ಲಿ ಸುಮಾರು ಹದಿಮೂರು ಎಕರೆ ಹದಿಮೂರು ಎಕರೆ ಹದಿಮೂರು ಎಕರೆ ಅಂದ್ರೆ ಈಗಾಗಲೇ ಐವತ್ತರವತ್ತು ವರ್ಷದಿಂದ ಮನೆಗಳನ್ನ ಕಟ್ಕೊಂಡಿದ್ದಾರೆ. ಅವೆಲ್ಲ ಸ್ಲಮ್ ಆಗೋಗ್ಬಿಟ್ಟಿದೆ. ಆ ಜಾಗ ಸರ್ಕಾರಿ ಜಮೀನು, ಆ ಜಮೀನನ್ನ ವಾಪಸ್ ತಗೊಳೋದಕ್ಕೆ ನಾವೀಗಾಗಲೇ ಸುಮಾರು ಅದನ್ನ ಅಂತಿಮವಾಗಿ ಸರ್ಕಾರಿ ಆದೇಶ ಇನ್ನು ಕೆಲವೇ ದಿವಸದಲ್ಲಿ ಇಶ್ಯೂ ಆಗ್ತದೆ. ಕಾರಣ ರೆಡಿಯಾಗಿದೆ. ಮತ್ತೆ ಈಗ ಸೆನ್ಸಸ್ ಇರೋದ್ರಿಂದ ಅಧಿಕಾರಿಗಳು ಪುರ್ಸೊತ್ತಿಲ್ಲದೆ ಇರೋದ್ರಿಂದ ಆದೇಶ ಇಲ್ಲ. ಇನ್ನೊಂದು ವಾರದಲ್ಲಿ ಆದೇಶ ಸಿಗ್ತದೆ. ಅಲ್ಲಿ ಒಂದೂವರೆ ಸಾವಿರ ಜನರಿಗೆ ಅನೇಕ ವರ್ಷಗಳಿಂದ ಮನೆಗಳು ಕಟ್ಟಿರ್ತಕ್ಕಂಥದ್ದು. ಈ ಖಾತೆಯನ್ನ ಈ ಖಾತೆಯನ್ನು ಸೇರಿಸಿದಂಗೆ ನಾವು ಕೊಡುವಂತ ಕೆಲಸವನ್ನು ಕೂಡ ನಾವು ಮಾಡ್ತಾ ಇದ್ದೀವಿ. ಸೊ ಇದು ಇದು ಇದೊಂದು ದೊಡ್ಡ ಮಟ್ಟದಲ್ಲಿ ಆಗ್ತಕ್ಕಂಥದ್ದು. ಅದ್ರ ಜೊತೆಯಲ್ಲಿ ನಿವೇಶನ ಕೊಡ್ತಕ್ಕಂಥದ್ದು ಕೂಡ ದೊಡ್ಡ ಮಟ್ಟದಲ್ಲಿ ಅದು ಈಗಾಗಲೇ ಸೈಟ್ ಅನ್ನ ಮಾಡಿದ್ವಿ. ಇದು ಕೆಲವರು ಅಡ್ಡಿಯನ್ನು ಕೂಡ ಮಾಡ್ತಾ ಇದ್ದಾರೆ. ಏನೇ ಅಡ್ಡಿ ಮಾಡಿದ್ರು ಕೂಡ ನಾವು ಅದಕ್ಕೆ ಲೆಕ್ಕಕ್ಕೆ ಹೋಗುದಿಲ್ಲ. ನಾನು ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೇನೆ, ಯಾರಿಗೂ ಕೇರ್ ಮಾಡೋದ್ ಬೇಕಿಲ್ಲ. ನಾವು ಕಾನೂನು ಪ್ರಕಾರ ಏನಿದೆ ಬಡವರಿಗೆ ತಲುಪಬೇಕು, ಸೈಟ್ಗಳನ್ನ ಕೊಡ್ತಕ್ಕಂಥ ಕೆಲಸ ಮಾಡಬೇಕು, ಅದ್ರಲ್ಲಿ ಮಾಡೋಣ. ಇದರಲ್ಲಿ ಮಧ್ಯವರ್ತಿಗಳ ಹಸ್ತಕ್ಷೇಪ ಇರಬಾರ್ದು, ಮಧ್ಯವರ್ತಿಗಳು ಯಾರು ಕೂಡ ಪ್ರವೇಶ ಮಾಡಬಾರ್ದು, ಮತ್ತು ಯಾವುದೇ ರೀತಿಯಲ್ಲಿ ಕೂಡ ಹಣಕಾಸಿನ ಆಮಿಷಗಳು ಕೂಡ ಇರಬಾರ್ದು. ಇದನ್ನ ಜನಪ್ರತಿನಿಧಿಗಳೆಲ್ಲರೂ ಕೂಡ ಅದನ್ನು ಎಚ್ಚೆತ್ಕೊಂಡು ನೋಡ್ಕೊಂಡಾಗ ಮಾತ್ರ ಸಾಧ್ಯ ಆಗ್ತದೆ. ಅದಕ್ಕೆ ಆಡಳಿತ ಯಂತ್ರಕ್ಕೆ ನಾವು ಸಹಕಾರವನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಮತ್ತೆ ಈಗಾಗಲೇ ನಾವು ಅದ್ರ ಜೊತೆಗೆ ಸಾವಿರದ ಎಂಟು ಮನೆಗಳು ಸಾವಿರದ ಎಂಟು ಮನೆಗಳನ್ನ ನಾನು ಹಿಂದೆ ನಾನು ಮಂತ್ರಿ ಆದಂತ ಸಂದರ್ಭದಲ್ಲಿ ಪ್ರಾರಂಭ ಮಾಡಿದ್ದೆ. ಅದನ್ನ ಎಷ್ಟು ಎಂಬತ್ತ ಐದು ಅಲ್ಲಲ್ಲ ಅದ ಒಟ್ಟು ಇನ್ನೂರ ಅರವತ್ತೈದು ಮನೆಗಳು ರೆಡಿಯಾಗಿದೆ. ಇನ್ನೂರ ಅರವತ್ತೈದು ಮನೆಗಳನ್ನ ರೆಡಿಯಾಗಿರೋದ್ರಲ್ಲಿ ಈಗ ಸಾವಿರದ ಎಂಟರಲ್ಲಿ ಇನ್ನೂರ ಅರವತ್ತೈದು ರೆಡಿಯಾಗಿದೆ. ಇನ್ನೆಲ್ಲದೂ ಕೂಡ ಹಂತ ಹಂತವಾಗಿ ನಡೀತಾ ಇದೆ. ನಾನು ಇತ್ತೀಚೆಗೆ ಅಂತಂದ್ರೆ ಕಳೆದ ಒಂದು ಹದಿನೈದು ದಿವಸದಲ್ಲಿ ವಸತಿ ಇಲಾಖೆಗೆ ಸಂಬಂಧಪಟ್ಟಂತ ಎಲ್ಲ ಅಧಿಕಾರಿಗಳನ್ನ, ಕಾರ್ಯದರ್ಶಿಗಳನ್ನ ಕರೆದು ಸಭೆಯನ್ನ ಮಾಡಿ, ಬೆಂಗಳೂರಿನಲ್ಲಿ ಸಭೆಯನ್ನ ಮಾಡಿ ಅದನ್ನು ಏನೇನು ಯಾವ್ಯಾವ ಹಂತದಲ್ಲಿ ಅದನ್ನ ಪೂರೈಸಬೇಕು, ಹೇಗ್ ಮಾಡಬೇಕು ಅಂತಕ್ಕಂಥದ್ರ ಬಗ್ಗೆ ಕೂಡ ನಾನು ಸೂಚನೆ ಕೂಡ ನಾವು ಕೊಟ್ಟಿದ್ದೀವಿ. ಈಗ ಅದನ್ನ ಅವೆಲ್ಲದೂ ಕೂಡ ತಯಾರಿ ತಯಾರಿ ಆಗ್ತಾ ಇದೆ. ಸಾವಿರದ ಎಂಟು ಮನೆಯಲ್ಲಿ ಆ, ನಮ್ಮ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಒಂದು ತೀರ್ಮಾನ ತಗೊಂಡಿದೆ, ಐದು ಲಕ್ಷದ ಹದಿನಾರು ಸಾವಿರ ರೂಪಾಯಿ ಒಂದು ಮನೆಗೆ. ಅದರ ಒಂದು ಲಕ್ಷ ಕಟ್ಟಿದ್ರೆ ನಾಲ್ಕು ಲಕ್ಷ ಹದಿನಾರು ಸಾವಿರ ಸರ್ಕಾರನೇ ಕೊಡ್ತದೆ ಫ್ರೀಯಾಗಿ. ನಾಲ್ಕು ಲಕ್ಷದ ಹದಿನಾರು ಸಾವಿರ ಹದಿನಾರು ಸಾವಿರ ಒಂದು ಲಕ್ಷ ನಾವು ಕಟ್ಟಬೇಕು. ನಾನು ಹಿಂದೆ ಏನ್ ಮಾಡಿದ್ದೆ, ನಾನು ಎಲ್ಲರ ಹತ್ರನೂ ಕೂಡ ಹತ್ತು ಸಾವಿರ ರೂಪಾಯಿನ ಕಟ್ಟಿ ನೀವು ಅಂತ ಹೇಳಿ ಕಟ್ಸಿದ್ದೆ, ಹತ್ತು ಸಾವಿರ ಅಂತ ಕಟ್ಸಿದ್ದೆ. ಹತ್ತು ಸಾವಿರ ಕಟ್ಟಿರೋದ್ರಲ್ಲಿ ಎಷ್ಟು ಬಂದಿತ್ತು ಅಂತ ಹೇಳಿದ್ರೆ ಆ ಸುಮಾರು ನಾನೂರ ನಾನೂರ ಮೂವತ್ತೆರಡು ಜನ ಅದನ್ನ ಹತ್ತು ಸಾವಿರ ಕಟ್ಟಿದ್ದಾರೆ. ಅವ್ರಿಗೆ ನಾನು ವಿನಂತಿ ಮಾಡ್ತಾ ಇರ್ತಕ್ಕಂಥದ್ದು, ನಾನು ನಗರಸಭೆ ಆಯುಕ್ತರಿಗೂ ಹೇಳಿದ್ದೀನಿ, ಅಧ್ಯಕ್ಷರಿಗೂ ಹೇಳಿದ್ದೀನಿ, ಕೌನ್ಸಿಲರ್ಸ್ಗೂ ಕೂಡ ಎಲ್ಲರಿಗೂ ಕೂಡ ಮನವಿ ಮಾಡ್ತೀನಿ. ಅವ್ರು ಯಾರ್ಯಾರಿದ್ದಾರೆ, ಸಾವಿರದ ನಾ ನಾನೂರ ನಾನೂರು ಜನ ಏನು ಹತ್ತು ಸಾವಿರ ಕಟ್ಟಿದ್ದಾರೆ, ಅವರೆಲ್ಲರಿಗೂ ಕೂಡ ಮನೆ ಮಂಜೂರು ಮಾಡ್ತೀನಿ. ಇದಲ್ದಲ್ಲದೆ ಇನ್ನೂ ಆರ್ನೂರು ಮನೆಗಳು ಉಳ್ಕೊಂತವೆ. ಆರ್ನೂರು ಮನೆಗಳನ್ನ ಉಳ್ಕೊಳ್ಳೋದಕ್ಕೂ ಕೂಡ ಈಗ ಹಂತ ಹಂತವಾಗಿ ಯಾರ್ಯಾರು ಒಂದೊಂದು ಲಕ್ಷನ ಕೊಡುವಂತ ಕೆಲಸ ಮಾಡ್ತಾರೆ, ಅವ್ರಿಗೆ ಆದ್ಯತೆ ಮೇಲೆ ಇವತ್ತು ಮನೆಗಳು ಕೂಡ ಮಂಜೂರು ಮಾಡ್ತಾರೆ. ಸೊ ಎಲ್ಲ ಒಂದು ಕಡೆಗೆ ವಸತಿಹೀನರಿಗೆ, ಮನೆ ಇಲ್ಲದೆ ಇರ್ತಕ್ಕಂಥವ್ರಿಗೆ, ಅವರಿಗೆ ನಿವೇಶನಗಳನ್ನ ಕೊಡ್ತಕ್ಕಂಥದ್ರಲ್ಲಿ ಇದಕ್ಕೆ ಕಾರ್ಯಕ್ರಮವನ್ನ ನಾವು ಈಗ ಚಾಲನೆ ನೀಡಿದ್ದೀವಿ. ಅದಕ್ಕೋಸ್ಕರ ನಾವು ಎಲ್ಲ ಒಂದು ಕಡೆಗೆ ಸಾರ್ವಜನಿಕವಾಗಿ ಒಂದು ಮಾಹಿತಿ ಇರಲಿ ಅನ್ನೋ ಕಾರಣಕ್ಕೋಸ್ಕರ ನಿಮಗೆ ವರ್ತಮಾನವನ್ನು ಕೊಡ್ತಾ ಇದ್ದೀವಿ. ಅಂದ್ರೆ ಈಗ ಅತ್ಯಂತ ವೇಗವಾಗಿ ಬೆಳೀತಾ ಇರತಕ್ಕಂಥ ನಗರದಲ್ಲಿ ಇವತ್ತು ಸೈಟ್ಗಳದ್ದು ಡಿಮಾಂಡ್ ಜಾಸ್ತಿ ಆಗಿದೆ. ಈಗ ಸೈಟ್ ಅಂತಂದ್ರೆ ಬಹುಶಃ ಒಂದು ಸೈಟಿನ ಬೆಲೆ ಎಷ್ಟು ಅಂತಕ್ಕಂಥದ್ದನ್ನ ನಾವು ವಿವರಣೆ ಕೊಡೋದಕ್ಕೆ ಸಾಧ್ಯ ಇಲ್ಲ. ಆದ್ರೆ ಅಂಥದನ್ನ ಬಡವರಿಗೆ ಕೊಡ್ಬೇಕಾದಾಗ ಎಲ್ಲ ಇಡೀ ಸಮುದಾಯ, ಜನಪ್ರತಿನಿಧಿಗಳು, ಅಧಿಕಾರಿಗಳೆಲ್ಲರೂ ಸೇರಿ ಅದನ್ನ ಬಡವರನ್ನ ಗುರುತಿಸಿ ಅವ್ರಿಗೆ ನಿವೇಶನ ಕೊಡ್ತಕ್ಕಂಥ ಕೆಲಸವನ್ನ ನಾವು ಮಾಡಬೇಕಾಗಿದೆ. ಆ ಕೆಲಸವನ್ನು ಮಾಡೋದ್ರಲ್ಲಿ ನಾನು ನಿಮ್ಮ ಎಲ್ಲ ಮಾಧ್ಯಮದವರ ಸಹಕಾರವನ್ನು ಕೂಡ ನಾನು ಕೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲೋ ಒಂದು ಕಡೆಗೆ ಆ ಒಳ್ಳೆ ಕೆಲಸ ಆಗೋದಕ್ಕೆ ಕಲ್ಲಾಕುವಂತ ಕೆಲಸವನ್ನು ಮಾಡೋದಕ್ಕೆ ಕೆಲವರು ಕಾಯ್ಕೊಂಡಿದ್ದಾರೆ. ಅದನ್ನ ಅದನ್ನ ಪ್ರೋತ್ಸಾಹ ಕೊಡದೆ ರೀತಿಯತಕ್ಕಂಥ ರೀತಿಯಲ್ಲಿ ಇದ್ದು ನಾವು ಅದನ್ನ ಕೊಡೋಣ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ. ಇದನ್ನ ಸಾರ್ವಜನಿಕವಾಗಿ ಮಾಹಿತಿ ತಲುಪಲಿ ಅಂತ ಹೇಳಿ ನಾನು ಕಮಿಷನರ್ಗೂ ಆಯುಕ್ತರಿಗೂ ಪ್ರೆಸ್ ಮೀಟ್ ಮಾಡಿ ಹೇಳಿ ಅಂತ ಹೇಳಿದ್ದೆ, ನೆನ್ನೆ ಅವ್ರು ಮಾಡಲಿಲ್ಲ. ಹಾಗಾಗಿ ಈ ಸಂದರ್ಭ ಇಲ್ಲಿ ಸಿಕ್ಕಿದ್ರಲ್ಲ, ಈ ಅನಂತರಂ ಸಿಕ್ಕಿದ ಮೇಲೆ ಏನಾರ ಹೇಳ್ಬೇಕಲ್ಲ ಅಂತ ಹೇಳಿ ಇದು ಇಲ್ಲಿ ಕರೆದು.
ಇವತ್ತು ನಾನು
ಸರ್, ಎಷ್ಟೊತ್ತಿಗೆ ಯಾವಾಗ ಕೊಡ್ತೀರಾ ಸರ್ ಸೈಟ್ಗಳು?
ಹ?
ಯಾವಾಗ ಹಂಚಿಕೆ ಆಗ್ಬೋದು? ದಿನಾಂಕ ನಾನು
ಈಗ ನನಗೆ ಒಂಬೈನೂರು ಜನ ಈಗ ಅಬ್ಜೆಕ್ಷನ್ ಕರಿತೀವಿ. ಈಗ ಅದರಲ್ಲಿ ಅಬ್ಜೆಕ್ಷನ್ ಕರೀತಾರೆ, ಅದೆಲ್ಲ ಆಗಿ ಬೇಗ ಏನೂ ಇಲ್ಲ ಅಂತ ಹೇಳಿದ್ರೆ ಆ, ಅದನ್ನ ರಾಜೀವ್ ಗಾಂಧಿ ಹೌಸಿಂಗ್ ಕಾರ್ಪೊರೇಷನ್ ಅಲ್ಲಿ ಜನರೇಟ್ ಆಗಬೇಕು ಹಕ್ಕುಪತ್ರಗಳು. ಹಕ್ಕುಪತ್ರಗಳನ್ನ ನಾವು ಕೊಡಕ್ ಬರೋದಿಲ್ಲ. ನಾನು ಹಿಂದೆ ಕಾನೂನು ಮಂತ್ರಿ ಆಗಿದ್ದಾಗ ಒಂದು ಕಾನೂನು ಮಾಡಿದ್ದೆ. ನಿವೇಶನಗಳು ಕೊಡ್ಬೇಕಾದಾಗ ಅದನ್ನ ಸಬ್ ರಿಜಿಸ್ಟರ್ ಆಫೀಸಲ್ಲಿ ರಿಜಿಸ್ಟರ್ ಮಾಡಿಸಿ, ಫ್ರೀಯಾಗಿ ಸಬ್ ರಿಜಿಸ್ಟರ್ ಆಫೀಸ್ದಾಗೆ ರಿಜಿಸ್ಟರ್ ಮಾಡಿಸಿ, ಸಬ್ ರಿಜಿಸ್ಟರ್ ಎಂಟ್ರಿನಲ್ಲಿ ಮಾಡಿ ಆಮೇಲೆ ಹಕ್ಕುಪತ್ರ ಕೊಡ್ಬೇಕು ಅಂತ ಹೇಳಿ ಮಾಡಿದ್ವಿ. ಆಮೇಲೆ ಈ ಖಾತೆ ಕೊಡೋದು ಅಂತ ಹೇಳಿ ಇದು ದೊಡ್ಡ ಪ್ರೊಸೀಜರ್ ಇದೆ. ಅದನ್ನ ಅದನ್ನ ಫಾಲೋ ಮಾಡ್ತಾ ಇದ್ವಿ. ಈಗ ನಾವು ಈಗ ನಾವೀಗ ಬಿಡಿ ಕಾಲೋನಿನಲ್ಲಿ ಎಪ್ಪತ್ಮೂರು ಸೈಟು ರೆಡಿಯಾಗಿದೆ, ಎಪ್ಪತ್ಮೂರು ಸೈಟ್ ಆಗಿದೆ, ಈ ಖಾತೆನೂ ಆಗಿದೆ, ರಿಜಿಸ್ಟರ್ ಕೂಡ ಆಗಿದೆ. ಹಾಗಾಗಿ ಎಲ್ಲದೂ ಕೂಡ ಅಂದ್ರೆ ಬಿಡಿ ಕಾಲೋನಿ ಒಂದ್ ಕಡೆ, ಸರ್ವೆ ನಂಬರ್ ಐದು ಆರು ಮತ್ತು ಆ, ಆ, ಇನ್ನ ಬ- ಬೇರೆ ಕಡೆ ಇರ್ತಕ್ಕಂಥದ್ದು, ಟೌನ್ ನಲ್ಲಿ ಇರ್ತಕ್ಕಂಥದ್ದು ಸುಮಾರು ಎಷ್ಟೋ ಒಂದು ನೂರ
ಮೂರ್ ಸಾವಿರ ಮೂರ್ ಸಾವಿರ ಸರ್. ಟೌನಲ್ಲಿ ಹತ್ತತ್ರನೇ ಮೂರ್ ಸಾವಿರ ಕೊಡ್ತಾ ಇದ್ವಿ.
ಮೂರ್ ಸಾವಿರ ಪತ್ರ ಕೊಡೋದಕ್ಕೆ ಅವಕಾಶ ಇದೆ.
ಪತ್ರ ಕೊಡ್ತಾ ಇದ್ವಿ.
ಎಷ್ಟೋ ನೂರ ಅರವತ್ತು ಎಕರೆನ, ನೂರ ಅರವತ್ತು ನೂರ ಅರವತ್ತೈದು ಎಕರೆ ಜಾಗನ ನಾನು ತಗೊಂಡಿದ್ದು ಎರಡ್ ಸಾವಿರದ ಹದ್ನ ಹದಿನಾಲ್ಕು ಹದಿನೈದರಲ್ಲಿ, ಹದಿನಾಲ್ಕು ಹದಿನೈದು, ಹತ್ತು ವರ್ಷ ಆದ್ರೂ ಕೂಡ ಇನ್ನೂ ಕೊಡೋದಕ್ಕೆ ಈ ಪ್ರೊಸೀಜರ್ಗಳೆಲ್ಲ ಸಾಕಷ್ಟಿದೆ. ಯಾಕೆ ಹೇಳ್ತೀನಿ ಅಂತಂದ್ರೆ, ಒಂದೊಂದು ಸೈಟನ್ನು ಕೂಡ ತಲುಪಬೇಕಾದಾಗ ಅತ್ಯಂತ ಪ್ರಾಮಾಣಿಕವಾಗಿರ್ತಕ್ಕಂಥ ಜನಗಳಿಗೆ ತಲುಪುವಂತ ವ್ಯವಸ್ಥೆಯನ್ನು ಮಾಡಬೇಕಾಗ್ತದೆ. ಮಂತ್ರಿ ಆದಂತ ಸಂದರ್ಭದಲ್ಲಿ ನಾವು ಮನೆಗಳನ್ನ ಕೊಟ್ಟಿದ್ವಿ. ಎಷ್ಟು ಅಂದ್ರೆ ನಾನೂರ ಅರವತ್ತ ನಾನೂರ ಅರವತ್ತೈದು ಮನೆಗಳನ್ನ ಟೋಟಲ್ ಆಗಿ ಅದನ್ನ ಆ, ಮನೆಗಳನ್ನ ಕೊಟ್ಟಿದ್ವಿ. ಹಕ್ಕುಪತ್ರಗಳನ್ನ ಕೊಟ್ಟಿಲ್ಲ. ಅದನ್ನ ಕಟ್ಟಿ ಮುಗಿಸಿ ಆಗಿದೆ ಈಗಾಗಲೇ. ಇನ್ನು ಹನ್ನೊಂದು ಮನೆ ಮಾತ್ರ ಬಾಕಿ ಇದೆ. ಅದಕ್ಕೆ ಎರಡು ಎಕರೆ ಜಾಗನೂ ಕೂಡ ಕೊಟ್ಟಿದ್ವಿ. ಎಲ್ಲಿ ಶಿವಾಜಿನಗರದ ಹತ್ರ ಜಾಗನೂ ಕೊಟ್ಟಿದ್ವಿ. ಅದೊಂದು ಹನ್ನೊಂದು ಮನೆ ಬಿಟ್ರೆ ಇನ್ನಿದ್ದವಕ್ಕೆಲ್ಲ ಕೂಡ ಹಕ್ಕುಪತ್ರ ಕೊಡ್ಬೇಕು ನಾನೂರ ಅರವತ್ತೈದು ಮನೆಗಳಿಗೆ. ಅವ್- ಅವರ ಅ- ಅದನ್ನು ಕೂಡ ಹಕ್ಕುಪತ್ರ ಕೂಡ ಕೊಡ್ತಾ ಇದ್ರು. ಅಂದ್ರೆ ಒಟ್ಟಾರೆ ಎಲ್ಲದೂ ಸೇರಿ ನಗರ ಮತ್ತು ಹಳ್ಳಿಗಳದ್ದು ಎಲ್ಲದೂ ಸೇರಿಕೊಂಡು ಒಂದು ಹದಿನೈದು ಸಾವಿರ ನಿವೇಶನಗಳನ್ನ ಕೊಡೋದಕ್ಕೆ ಎಲ್ಲ ಸಿದ್ಧತೆಗಳನ್ನು ಕೂಡ ಮಾಡ್ಕೊಂಡಿದ್ದೀವಿ.